ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು 45ನೇ ಅನುಭವ ಮಂಟಪ ಪರ್ವ ಬಸವ ಕಲ್ಯಾಣದಲ್ಲಿ ನಡೀತಾ ಇದೆ. ಅದರ ಮುಂಚೆ ಮೆರವಣಿಗೆ ಕಾರ್ಯಕ್ರಮ ನಡೀತಾ ಇದೆ. ಇದು ವರ್ಷಕ್ಕೆ ಒಮ್ಮೆ ಒಂದು ಸಾರಿ ನಡೆಯುವಂಥ ಕಾರ್ಯಕ್ರಮ ಅನುಭವ ಮಂಟಪದಲ್ಲಿ. ಈ ವರ್ಷ ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಮುಂಚೆ ಮೆರವಣಿಗೆಯನ್ನು ನಡೀತಾ ಇದೆ ನೋಡಿ. ಇದು ಮೆರವಣಿಗೆಯ ಒಂದು ರಥ. ಇದು ಸ್ಟಾರ್ಟ್ ಆಗುವುದು ಬಸವೇಶ್ವರ ದೇವಸ್ಥಾನದಿಂದ. ಬಸವೇಶ್ವರ ದೇವಸ್ಥಾನದಿಂದ ಅನುಭವ ಮಂಟಪದವರೆಗೆ ರಥದ ಮೂಲಕ ಮೆರವಣಿಗೆ ಮಾಡಲಾಗುತ್ತೆ. ಜೊತೆಗೆ ಭಜನೆ, ಡೋಳು, ನಗಾರಿ ಎಲ್ಲ ಇರುತ್ತೆ. ಸೊ ಇವಾಗ ಇನ್ನೂ ರೆಡಿ ಆಗ್ತಾ ಇದೆ ನೋಡಿ. ಇದು ಬಸವೇಶ್ವರ ಅನುಭವ ಮಂಟಪ ಉತ್ಸವದ ಒಂದು ಪೂರ್ವ ಸಿದ್ಧತೆ, ಅಂದರೆ ನಾಳೆ ಇದೆ, ಇನ್ನು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ನವೆಂಬರ್ 23 ಮತ್ತು 24ರಂದು ನಡೀತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ಎಷ್ಟು ಚೆನ್ನಾಗಿ ಸಜ್ಜಾಗಿದೆ ನೋಡಿ. ಇದು ಬಸವೇಶ್ವರ ಮೂರ್ತಿ ನೋಡಿದರೆ ಸಾಕ್ಷಾತ್ ಬಸವೇಶ್ವರ ಅವರು ಕಾಣುವ ಹಾಗೆ ಕಾಣ್ತಾ ಇದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಭಕ್ತಿಯಿಂದ ಮಾಡಿದಾಗ ಅದೇನಾಗುತ್ತೆ, ಕಾರ್ಯಕ್ರಮ ಆಗುತ್ತೆ ನೋಡಿ. ಇವರು ಶರಣರ ವೇಷವನ್ನು ಧರಿಸಿರುವಂಥರು ನೋಡಿ. ವಚನಗಳನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡು ಬರ್ತಾ ಇದ್ದಾರೆ. ಶರಣರ ವೇಷವನ್ನು ಸಾಕ್ಷಾತ್ ಶರಣರ ರೀತಿ ಕಾಣ್ತಾ ಇದ್ದಾರೆ ನೋಡಿ ಇವರು. ಆ ಬಸವೇಶ್ವರ ಕಾಲದಲ್ಲಿ ಏನು ಶರಣರಿದ್ರಲ್ವಾ, ಅದೇ ರೀತಿ ನೋಡಿ ಇದು ಬಸವೇಶ್ವರ ದೇವಸ್ಥಾನದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಮೆರವಣಿಗೆ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಅನುಭವ ಮಂಟಪದವರೆಗೆ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಇದು ನೋಡಿ. ಎಲ್ಲರೂ ಕುತ್ಕೊಂಡು ಅಕ್ಕಮಹಾದೇವಿ ಇದ್ದಾರೆ, ಬಸವೇಶ್ವರ ಇದ್ದಾರೆ, ಚನ್ನಬಸವಣ್ಣ ಇದ್ದಾರೆ, ಇನ್ನು ಹಲವಾರು ಶರಣರನ್ನು ಒಂದು ಕಡೆ ಕೂರಿಸಿದ್ದಾರೆ. ಶರಣರ ಮಹಿಮೆಯನ್ನು ಹೇಳಬೇಕಾದರೆ ಕೇಳೋದಕ್ಕಿಂತ ನೋಡಿದರೆ ಒಂದು ಉತ್ತಮ ಅಂತ ನನಗನ್ಸುತ್ತೆ. ನೋಡಿ, ಪ್ರತಿಯೊಬ್ಬರೂ ಸಾಕ್ಷಾತ್ ಶರಣರ ನೆರೆ ಹಾಗೆ ಕಾಣುತ್ತದೆ ನೋಡಿ. ಅದರಲ್ಲಿ ಬಸವೇಶ್ವರ ಅವರು ಮೂರ್ತಿಯನ್ನು ನೋಡಿದಾಗ ಏನೋ ಒಂದು ಕಣ್ತುಂಬುವಂಥ ಒಂದು ಆಸೆ ಇರುತ್ತೆ ಅಲ್ವಾ. ನೋಡಿ, ಅಕ್ಕಮಹಾದೇವಿ, ಸಾಕ್ಷಾತ್ ಅಕ್ಕಮಹಾದೇವಿ ಭೂಮಿ ಮೇಲೆ ಇವಾಗ ಪ್ರತ್ಯಕ್ಷ ಆದಂಗೆ ಕಾಣ್ತಾ ಇದೆ. ಒಟ್ಟಿನಲ್ಲಿ ಕಲ್ಯಾಣ ಪರ್ವ ಒಂದು ಅನುಭವ ಮಂಟಪದ ಉತ್ಸವ ಅನ್ನುವಂಥದ್ದು ಒಂದು ಇದು ಈ ಶರಣರ ಮೂಲಕ ಕಳೆಯನ್ನು ತಂದು ಕೊಡುತ್ತೆ ಅಂತ ನನ್ನ ಅಭಿಪ್ರಾಯ. ನೋಡಿ, ಪ್ರತಿಯೊಬ್ಬರು ಇದ್ದಾರೆ, ಶರಣರು ಶರಣೆಯರು ಇದ್ದಾರೆ.
ಪ್ರತ್ಯಕ್ಷವಾಗಿ ಬಂದು ನೋಡಿದಾಗ ಏನಾಗುತ್ತೆ, ಅದರ ಅನುಭವ ನಮಗೆ ಆಗುತ್ತೆ. ನೋಡಿ, ಇವರನ್ನು ಎಷ್ಟು ನೋಡಿದರೂ ಅಷ್ಟು ಕಡಿಮೆ. ಕಣ್ಣು ತುಂಬಿಕೊಳ್ಳುವಂಥ ಒಂದು ಅವಕಾಶ ಪುಣ್ಯವಂತರಿಗೆ ಮಾತ್ರ ಅಂತ ನನ್ನ ಅಭಿಪ್ರಾಯ ಇದೆ. ಸೊ ತಾವೆಲ್ಲ ಬರಬೇಕು. ಶರಣು ಶರಣಾರ್ಥಿ.